ಎಲ್ರಿಗೂ ನಮಸ್ಕಾರ. ಗುರು ಶಂಕರಾಚಾರ್ಯರ ಜೀವನ ಚರಿತ್ರೆ ಕುರಿತಾಗಿ ಮುಂದುವರಿದ ಭಾಗವನ್ನು ನೋಡೋಣ ಸ್ನೇಹಿತರೆ. ಬ್ರಹ್ಮತತ್ವ ಇದನ್ನೇ ಬಾಲಯತಿ ಶಂಕರರು ತನ್ನ ಶಿಷ್ಯರಿಗೆ ಹೇಳಿ ಬರೆಸ್ತಾ ಇದ್ರು. ಬ್ರಹ್ಮನನ್ನು ತಿಳಿಬೇಕಲ್ಲ, ನಾವು ತಿಳಿದುಕೊಳ್ಬೇಕು ಅಂದರೆ ಬ್ರಹ್ಮನ ಲಕ್ಷಣ ಏನು, ಹಾಗಾದರೆ ತಿಳಿದುಕೊಳ್ಳಲು ಅರ್ಹತೆ ಏನು ಅಂತ ಶಿಷ್ಯರು ಕೇಳ್ತಾ ಇದ್ರು. ಬ್ರಹ್ಮಸೂತ್ರದ ಎರಡನೇ ಸೂತ್ರ ಇದು, ಜನ್ಮಾದ್ಯಸ್ಯಯತಃ. ಬ್ರಹ್ಮ ಆತ್ಮಸ್ವರೂಪ ಅಂತ ಗೊತ್ತಿದ್ರೂ ಕೂಡ ಆತ್ಮ ದೇಹವೋ ಅಥವಾ ಬೇರೆನೋ, ದೇಹದ ಒಳಗಿದ್ದಾನೆ ಅಂತ ಒಬ್ಬೊಬ್ಬರು ಒಂದೊಂದು ರೀತಿ ಕೇಳ್ತಾರೆ. ಕೆಲವರು ಇಂದ್ರಿಯಗಳನ್ನು, ಅಂತಃಕರಣ, ಪ್ರಾಣವನ್ನು ಆತ್ಮ ಅಂದರು. ಹಾಗಾದರೆ ನಿಜವಾದದ್ದು ಯಾವುದು? ಈ ಪ್ರಪಂಚದ ಸೃಷ್ಟಿ ಲಯಗಳಿಗೆ ಯಾರು ಮೂಲ ಕಾರಣರೋ ಅವನೇ ಬ್ರಹ್ಮ. ಯಾವುದರಿಂದ ಎಲ್ಲ ಜೀವಿಗಳು ಹುಟ್ಟಿಕೊಳ್ಳುತ್ತೋ ಬದುಕುತ್ತವೋ ಕೊನೆಗೆ ಅದನ್ನೇ ಸೇರುತ್ತವೆ, ಅದು ಬ್ರಹ್ಮ. ಈ ಬ್ರಹ್ಮವೇ ಎಲ್ಲರ ಆತ್ಮ. ಹಾಗಾದರೆ ಇಷ್ಟೊಂದು ಆತ್ಮಗಳು ಇದ್ದಾವೆ. ಹಾಗಾದರೆ ಕೆಲವರು ಮೊದಲು ಹೋಗ್ಬಿಟ್ರು, ಅವರ ಆತ್ಮಗಳು ಎಲ್ಲಿ ಹೋಗಿದ್ದಾವೆ ಅಂತ ಶಿಷ್ಯರು ಕೇಳ್ತಾ ಇರ್ತಾರೆ ಬಾಲಯತಿಯರಿಗೆ. ಅವಾಗ ಹೇಳ್ತಾರೆ, ಈಗ ಒಳ್ಳೆ ಮಣ್ಣಿದ್ದರೆ ಬೇಕಾದಷ್ಟು ಆಕೃತಿಗಳನ್ನು ಮಾಡಬಹುದು. ಅದರಿಂದ ಏನೆಲ್ಲ ಮಾಡ್ಬೋದು? ಮಡಿಕೆ, ದೀಪ, ಗೊಂಬೆ, ಹೀಗೆ ಬೇರೆ ಬೇರೆ ಆಕಾರಗಳಾಯಿತು ಅದರಿಂದ. ಆದರೆ ಅದರ ಮೂಲ ವಸ್ತು ಒಂದೇ, ಅದೇ ಮಣ್ಣು. ಅದು ನನಗೆ ಗೊತ್ತಿರಬೇಕು. ಅದರಿಂದ ನಾವೆಲ್ಲ ಗೊಂಬೆಗಳು. ಸಕಲ ಜೀವಿಗಳಾಗಲಿ ನಿರ್ಜೀವಿಗಳಾಗಲಿ, ಕಲ್ಲು ಮಣ್ಣು ಪರ್ವತಗಳು ಯಾರಿದ್ರೂ ಕೂಡ ಅವೆಲ್ಲ ಆದದ್ದು ಪಂಚಭೂತಗಳಿಂದ ಆದದ್ದು. ಮಣ್ಣಿನಿಂದ ಮಾಡಿದ ಗೊಂಬೆಗಳು ಬದಲಾಗುತ್ತೆ, ಆದರೆ ಮಣ್ಣು ಬದಲಾಗಲ್ವಲ್ಲ. ಯಾವುದೋ ಶಕ್ತಿ ಪಂಚಭೂತಗಳಿಂದ ಜಗತ್ತನ್ನು ಪ್ರತಿ ಕ್ಷಣ ನವನವೀನವಾಗಿ ಮಾಡ್ತಿದೆಯೋ, ಅನಂತವೋ ಸರ್ವಶಕ್ತವೋ. ಈಗ ಜಗತ್ತು ಬದಲಾಯಿಸ್ತದೆ ಅಂದರೆ ಬದಲಾಯಿಸುವವ ಯಾರೋ ಇರಬೇಕಲ್ಲ. ಒಂದು ಕ್ಷಣ ವಿಶ್ರಾಂತಿ ಇಲ್ಲದೆ ಬದಲಾಯಿಸ್ತಿದೆ ಅಂದರೆ ಅನಾದಿ ಶಕ್ತಿ, ಸರ್ವಶಕ್ತಿ, ಸರ್ವಜ್ಞವಾದ ಶಕ್ತಿ ಇದೇ ಬ್ರಹ್ಮ. ಹಾಗಾದರೆ ಶಿಷ್ಯಂದ್ರು ಕೇಳ್ತಾರೆ, ಇದು ಇದೆ ಅಂತ ಪ್ರೂಫ್ ಏನು, ಇರುವುದರ ಪ್ರಮಾಣ ಏನಾಗಾದರೆ ಕಾಣಿಸ್ಲಿಲ್ಲ ನಮಗೆ ಅಂತ ಕೇಳ್ತಾರೆ. ಇದು ಮೂರನೇ ಸ್ತೋತ್ರ. ಶಾಸ್ತ್ರದಿಂದ ತೀರ್ಮಾನವಾಗಬೇಕು. ಏಕೆಂದರೆ ಇಂದ್ರಿಯಗಳಿಗೆ ಗೋಚರವಾದರೆ ಕಾಣಿಸುತ್ತೆ, ಇದು ಕಾಣಿಸದೇ ಇರುವುದೆಲ್ಲ ಅದು ನೋಡಲಿಕ್ಕೆ ಇಂದ್ರಿಯಗಳಿಂದ ಸಾಧ್ಯ ಇಲ್ಲ. ಇಂದ್ರಿಯಗಳನ್ನು ದಾಟಿ ಹೋಗಿ ಹುಡುಕಬೇಕು. ಹುಡುಕುವುದು ಹೇಗೆ? ಪ್ರತ್ಯಕ್ಷ ಪ್ರಮಾಣದಿಂದ ಸಾಧ್ಯ ಇಲ್ಲ, ಅನುಮಾನದಿಂದ ನೋಡಬೇಕು. ಅಂದರೆ ಯಾವುದು ಕಣ್ಣಿಗೆ ಕಾಣಿಸಲ್ಲ ಅದರ ಕ್ರಿಯೆ ನೋಡಿ ಹೇಗಿದೆ ಅಂತ ಅಂದ್ಕೊಳ್ಳೋದು. ಇದು ಆಗಿಲ್ಲ ಅಂದರೆ ಶಾಸ್ತ್ರಗಳಿಂದ ತಿಳಿದುಕೊಳ್ಳೋದು. ಈ ಶಾಸ್ತ್ರಗಳನ್ನು, ವೇದಗಳನ್ನು ಒಬ್ಬರು ಬರೆದಿಲ್ಲ, ಇಡೀ ಸಮೂಹವೇ ಬರೆದಿದೆ. ಇದಕ್ಕೆ ಕಲೆಕ್ಟಿವ್ ವಿಸ್ಡಮ್ ಅಂತೇಳಿ ನಾವು ಕರಿತೀವಿ.
ಇನ್ನು ಕೊನೆ ಸೂತ್ರ ತತ್ವ ಸಮನ್ವಯ. ಸಮನ್ವಯತೆ ಜ್ಞಾನದ ಪರಮ ಲಕ್ಷಣ. ತತ್ವಗಳನ್ನು ಸರ್ವ ವಿಧಗಳಿಂದ ಪರೀಕ್ಷಿಸಿ ಎಲ್ಲ ಚಿಂತನೆಗಳನ್ನು ಸಮನ್ವಯಗೊಳಿಸಿದಾಗ ಮೂಲ ವಸ್ತುವಿನ ಚಿಂತನೆ ಕಣ್ಮುಂದೆ ಬರುತ್ತೆ. ಬ್ರಹ್ಮ ಜಿಜ್ಞಾಸೆ ಮಾಡುವಾಗ ನಮಗೆ ಇರಬೇಕಾದ ಅರ್ಹತೆಗಳು, ಅಧಿಕಾರ ಮತ್ತು ಅರ್ಹತೆ, ಬ್ರಹ್ಮದ ಲಕ್ಷಣಗಳೇನು ಅಂತ ತಿಳಿದುಕೊಳ್ಬೇಕು, ಶಾಸ್ತ್ರವನ್ನು ನಂಬಬೇಕು, ಎಲ್ಲವನ್ನ ಸಮನ್ವಯ ದೃಷ್ಟಿಕೋನದಿಂದ ನೋಡ್ಬೋದು. ಇಷ್ಟು ಗುರು ಯತಿ ಶಿಷ್ಯಂದ್ರಿಗೆ ತಿಳಿಸ್ತಾರೆ. ನಂತರ ನಾವು ಮುಂದಿನ ಭಾಗದಲ್ಲಿ ನೋಡ್ಕೊಳ್ಳೋಣ ಸ್ನೇಹಿತರೆ. ಅಲ್ಲಿ ತನಕ ಎಲ್ರಿಗೂ ಧನ್ಯವಾದ. Thank you.